ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು sunday ಆಗಿರೋದ್ರಿಂದ ನಾನು ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೋಬೇಕಾಗಿತ್ತು. ಸೊ ಹೊರಗಡೆ shopping ಮಾಡೋದಿತ್ತು, ಹಾಗಾಗಿ ಅಡುಗೆ ಊಟ ಮುಗಿಸ್ಕೊಂಡೆ ಹೋಗ್ಬಿಡೋಣ ಅಂತ ಹೇಳಿ ಇವಾಗ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ಹಾಕ್ಬಿಟ್ಟು ಇವಾಗ ಹುಳಿ ಸಾರು ಮಾಡಿ ಸ್ವಲ್ಪ ರೈಸು ಇಲ್ಲ ಮುದ್ದೆನ ಏನಾದರೂ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಇನ್ನು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಸೌತೆಕಾಯಿ ಇತ್ತು ಮನೇಲಿ, ಸೊ ತಿನ್ನೋದು ಅದು ಇಷ್ಟ ಆಗಿತ್ತು, ಹಾಕ್ಕೊಂಡು ಮಾಡಬೇಕಂತ ಹೇಳ್ಬಿಟ್ಟು ಸಾಂಬಾರಿಗೆ. ಹಾಗಾಗಿ 2 ಟೊಮೊಟೊ ಕಟ್ ಮಾಡ್ಕೊಂಡು, ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ, ಸೊ ಹಾಗೆ ಅರ್ಧ ಸೌತೆಕಾಯಿ ತಗೊಂಡು ಮತ್ತು ಅವರೆಬೇಳೆ ತೊಗರಿಬೇಳೆ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅವರೆಬೇಳೆ ಹಾಕಿದರೆ ಅಂತ. ಒಣಕಾಳದು. ಸೊ ಎರಡೂ ಸೇರಿಸಿ ಸ್ವಲ್ಪ ಹೊತ್ತು ನೀರಾಗೆ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಸೇರಿಸ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಇವಾಗ ಸ್ವಲ್ಪ ಖಾರದ ಪುಡಿ ಅರ್ಧ ಸ್ಪೂನಷ್ಟು, ಹಾಗೆ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. 3 ಸ್ಪೂನಷ್ಟು ಧನಿಯಾ ಪೌಡ್ರು ಸೇರಿಸ್ಕೊತೀನಿ. ಸೊ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಗೆ. ಇದು ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಕುದಿಸ್ಕೊತಾ ಇದ್ದೀನಿ. ಎರಡು ವಿಸಲ್ ಅಥವಾ 3 ವಿಸಲ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಾಗೆ ಬರುತ್ತೆ ಸಾಂಬಾರು. ಸೊ ಇನ್ನು ಇದೆಲ್ಲ ಎಣ್ಣೆಗೆ ಫ್ರೈ ಆಗಿತ್ತು. ಹೀಗೆ ಇವಾಗ ನೀರು ಹಾಕ್ಕೊತಾ ಇದ್ದೀನಿ ನಾನು. ಒಂದು ಚೆಂಬು ಹಾಕ್ಕೊತಾ ಇದ್ದೀನಿ. ಸಂಜೆಗೂ ಆಗಂಗೆ ಒಂದೇ ಸರಿ ಮಾಡ್ಕೊತೀನಿ, ಯಾಕಂದರೆ shopping ಹೋಗ್ತಾ ಇದ್ದೀವಲ್ಲ, ಮತ್ತೆ ಬಂದು ನಾನು ಅಡುಗೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಇವಾಗಲೇ ಮಾಡಿಟ್ಟೋದ್ರೆ ಸಂಜೆ ಬಂದರೆ ಸ್ವಲ್ಪ ರೆಸ್ಟ್ ಮಾಡ್ಬೋದು. ಇನ್ನು ಮಕ್ಕಳಿದಾರಲ್ಲ, ಅವ್ರೇನಾದರೂ ಕೇಳ್ತಾ ಇರ್ತಾರೆ. ಸೊ ಏನು ಮಾಡೋಕ್ಕೂ ಆಗಲ್ಲ, ಟೈಮ್ ಇರಲ್ಲ ಅಂತೇಳ್ಬಿಟ್ಟು ಎರಡಕ್ಕೂ ಆಗಂಗೆ ಮಾಡ್ಕೊತಾ ಇದ್ದೀನಿ, ಸಂಜೆಗೂ ಮಧ್ಯಾಹ್ನಕ್ಕೂ ಆಗಂಗೆ. ಇನ್ನು ನಾನು ಕಾಯಿ ಇತ್ತಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ಹಾಗೆ ತುರಿಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಿಕ್ಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಇದರೊಳಗಡೆ ಸೇರಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತೀನಿ. 2 ನಿಮಿಷ ಕುದಿಯೋದಕ್ಕೆ ಬಿಟ್ಟಿದ್ದೆ. ಸೊ ಇವಾಗ ಕುದ್ದಿದ್ದೆ ಸಾಂಬಾರೆಲ್ಲನ. ಇವಾಗ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಎರಡು ವಿಸಲ್ ಆಗುತ್ತೆ. ಸೊ ಇನ್ನು ನಾವು ಊಟ ಮುಗಿಸ್ಕೊಂಡು ಹೊರಡಬೇಕಾಗುತ್ತೆ. ಹಾಗಾಗಿ ಈಗ ಈ ರೀತಿ ರೆಡಿಯಾಗಿದೆ ನೋಡಿ, ಆಗಿದೆ. ನಾನು ಸ್ವಲ್ಪ ಹೊತ್ತಾದಮೇಲೆ ಕುದೀಲಿ ಅಂತ ಹಾಗೆ ಸ್ಟವ್ ಆನ್ ಮಾಡೋಕ್ಕೆ ಬಿಟ್ಟಿದ್ದೆ. ತಣ್ಣಗಾದಮೇಲೆ ನೋಡಿ ಈ ರೀತಿ ಸಾಂಬಾರು ಚೆನ್ನಾಗೇ ಆಗಿತ್ತು. ಸೊ ಇವಾಗ ಊಟ ಮುಗಿಸ್ಕೊಂಡು ನಾವು ಇವಾಗ ಶಾಪಿಂಗಿಗೆಲ್ಲ ರೆಡಿ ಆಗ್ತಾಯಿದ್ದೀವಿ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ಲು, ಅವಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಹಾಗಾಗಿ ಇವಾಗ ಬಂದು ಟೈಮು 4 ಗಂಟೆ ಆಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡಾಯಿತು. ಇನ್ನು ಈ ರೀತಿ ರೆಡಿಯಾಗಿದ್ವಿ, ಎಲ್ಲರೂ ಹೋಗ್ತಾಯಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಸರ್ಕಲಲ್ಲೇ ಸ್ವಲ್ಪ ಹತ್ರ ದೂರನೇ ಇದೆ. ಸೊ ನಾವು ದೂರ ಹೋಗ್ಬೇಕಂತ ಅಂದರೆ ಅಲ್ಲಿ ಒಂದು ಅಂಗಡಿ ಇದೆ, ಸಹಕಾರ ನಗರ ಹೋಗಬೇಕಾಗುತ್ತೆ. ಸೊ ಅಲ್ಲೇನು ಬೇಡ, ಇಲ್ಲಿ ಪರಿಚಯ ಆಗಿದ್ದಾರೆ ಅಂಗಡಿನಲ್ಲಿ, ಸ್ವಲ್ಪ ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲೇ ಹೋಗ್ತಾಯಿದ್ವಿ. ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರಲ್ಲ, sunday ಆಗಿರೋದ್ರಿಂದ ನನ್ನ ಮಗಳು ಕೆಳಗಡೆನೇ ಹೋಗಿದ್ಲು ಮೊದಲೇ, ಆಟೋದಲ್ಲಿ ಕೂತ್ಕೊಂಡಿದ್ಲು, ಸ್ವಲ್ಪ ಹೊತ್ತಲ್ಲಿ ಕೂತ್ಕೊತೀನಿ ಅಂತ. ಇನ್ನು ನಾವು ರೆಡಿಯಾಗಿ ಹೊರಟಿದ್ದೀವಿ ಇವಾಗ. ನನ್ನ ಮಗ ನೋಡ್ತಾ ಇದ್ದಾನೆ, ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಅವನಿಗೆ ಖುಷಿಯಾಗುತ್ತೆ. ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾನೆ ನೋಡಿ ಇವಾಗ. ಇನ್ನು ಎಲ್ಲರೂ ಗಾಡಿನಲ್ಲೇ ಹೋಗಿದ್ವಿ, ಸ್ವಲ್ಪ ದೂರನೇ ಅಲ್ವಾ, ಜಾಸ್ತಿ ದೂರ ಇರಲಿಲ್ಲ. ಇನ್ನು ಬಟ್ಟೆ ತೊಗೊಳೋಕೆಲ್ಲ ರೆಡಿಯಾಗಿದ್ವಿ. ಫ್ರಾಕ್ ತೆಗ್ಸಿದ್ವಿ ಮೊದಲೇ ಇವಳಿಗೆ. ತುಂಬ ಚೆನ್ನಾಗಿರೋವೆಲ್ಲ ತೆಗ್ದಾಕಿದ್ವು. ಯಾವಾಗಲೂ ಫ್ರಾಕೇ ಕೇಳ್ತಾಳೆ, ಅವಳಿಗೆ ಫ್ರಾಕ್ ಇಷ್ಟ ಆಗುತ್ತೆ ಅಂತೇಳಿ ಅದನ್ನೇ ತೆಗ್ಸಿದ್ವಿ. ಇನ್ನು ಪ್ಯಾಂಟು ಶರ್ಟೆಲ್ಲ ಡೈಲಿ ಯೂಸಿಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಫ್ರಾಕ್ನೇ ತಗೊತಾ ಇದ್ದೀನಿ. ಲೆಹಂಗಾ ಇತ್ತು, ಬಟ್ ಅವಳು ಲೆಹಂಗಾನೂ ಕೇಳ್ತಾಯಿದ್ಲು, ಇಷ್ಟ ಆಗಲಿಲ್ಲ, ಕಲರ್ಸ್ ಎಲ್ಲ ಚೆನ್ನಾಗಿರಲಿಲ್ಲ. ಹಾಗಾಗಿ ಸೊ ಡ್ರೆಸ್ಸು ತುಂಬಾ ಕಲರ್ ಇರೋದೆಲ್ಲ ತೆಗ್ದಾಕಿದ್ರು. ಈ ಎರಡು ಮಾತ್ರ ಚೆನ್ನಾಗಿ ಇಷ್ಟ ಆಗಿತ್ತು, ಹಾಗಾಗಿ ಸೈಡಿಗೆ ಎತ್ತಿಟ್ಕೊಂಡಿದ್ದು, ಇದನ್ನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇಬ್ರಿಗೂ ಒಂದೇ ಕಲರ್ ಆದರೆ ಚೆನ್ನಾಗಿರಲ್ಲ ಅಂತೇಳಿ ಬೇರೆ ಬೇರೆ ಕಲರ್ನ ಚಾಯ್ಸ್ ಮಾಡಿದ್ದೀನಿ. ಇನ್ನು ನನ್ನ ಮಗನಿಗೂ ತೊಗೋಬೇಕಾಗಿತ್ತು, ಹಾಗಾಗಿ ಅವನಿಗೆ ನೋಡ್ತಾ ಇದ್ವಿ. ಅವನು ಅಳ್ತಾ ಇದ್ದ ಆವಾಗಲೇ. ಹೊತ್ತಾದಮೇಲೆ ಪಾಪು ಅಳೋಕೆ ಸ್ಟಾರ್ಟ್ ಮಾಡ್ದೆ. ಇನ್ನು ಅವ್ರ ಅಪ್ಪಾಜಿ ಎಲ್ಲ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅದಾದಮೇಲೆ ನಾನು ಒಂದು ಫೋಟೋ ತಕ್ಕೊಂಡಿದ್ದೆ ಅಲ್ಲೇ ಅಂಗಡಿನಲ್ಲಿ ಸ್ವಲ್ಪ. ಇನ್ನು ನನ್ನ ಮಗಳು ಎಲ್ಲ ಚಾಯ್ಸ್ ಮಾಡ್ತಾಯಿದ್ಲು ಬಟ್ಟೆಗಳು ಯಾವ್ದಾವ್ದು ಬೇಕು ಅಂತ. ನನ್ನ ಮಗ ಅಳ್ತಾ ಇದ್ದ ನೋಡಿ ಹಾಗೇನೆ. ಇನ್ನು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ನಮಗೆ ಸ್ಲಿಪ್ಪರ್ಸ್ ಬೇಕಾಗಿತ್ತು, ಹಾಗಾಗಿ ಸ್ಲಿಪ್ಪರ್ಸ್ ಅಂಗಡಿ ಅಲ್ಲೇ ಇತ್ತು, ಅಲ್ಲೂ ಪರಿಚಯ ಇದ್ದರು, ಹಾಗಾಗಿ ಅಲ್ಲೇ ಹೋಗೋಣ ಅಂತೇಳಿ ಇಲ್ಲೇ ಹೋಗ್ತಿದ್ದು. ಸೊ ವೆರೈಟಿ ವೆರೈಟಿ ಸ್ಲಿಪ್ಪರ್ಸ್ ಎಲ್ಲ ಇತ್ತು. ನಂದು ಇಲ್ಲೇ 2-3 ಜೊತೆ ತೊಗೊಂಡಿದ್ದೆ, ಶೂಸ್ ಎಲ್ಲ ಲಾಸ್ಟ್ ಟೈಮ್ ತೊಗೊಂಡಿದ್ದೆ. ಸೊ ಅದೆಲ್ಲ ಏನಕ್ಕೋ ಬಿಸಿಲಾಗ ಹಾಕಿ ಹಾಕಿ ಅನ್ಸುತ್ತೆ ಗಮ್ಮೆಲ್ಲ ಬಿಟ್ಕೊಂಡಿತ್ತು, ಅದನ್ನೆಲ್ಲ ಎಸ್ಬಿಟ್ಟು ಇವಾಗ ಹೊಸದು ಹಬ್ಬಕ್ಕೆ ಆಗುತ್ತೆ ಅಂತೇಳಿ ಮತ್ತೆ ತಗೊತಾ ಇದ್ದೀವಿ. ಸೊ ಇನ್ನು ಎಲ್ಲರಿಗೂ 3 ಜನಕ್ಕೂ ತಗೊಂಡು, ನಮ್ಮ ಮನೆಯವ್ರಿಗೇನಿತ್ತು ಅದು ಚಪ್ಪಲಿಗಳೆಲ್ಲ ಇತ್ತು, ಶೂಸ್ ಎಲ್ಲ 2-3 ಜೊತೆ. ಹಾಗಾಗಿ ಅವ್ರೇನೂ ತಗೊಂಡಿಲ್ಲ, ನಾನು ಬೇರೆ ಕಡೆ ತಗೊತೀನಿ ಅಂತಂದರು. ಇನ್ನು ನಾವು shopping ಮುಗಿಸ್ಕೊಂಬಂದು ನೋಡಿ, ಇದು ನನಗೆ ತಗೊಂಡಿದ್ದು ಡ್ರೆಸ್ಸು ಒಂದು. ಇನ್ನು ನಮ್ಮ ಅತ್ತೆಗೊಂದು ಸೀರೆ ತಗೊಂಡಿದ್ವಿ, ವರ್ಷ ವರ್ಷ ತಗೊತಾ ಇರ್ತೀವಿ. ಹಾಗಾಗಿ ಇನ್ನು ನಮ್ಮ ಮನೆಯವ್ರಿಗೇನು ಚಾಯ್ಸ್ ಮಾಡಿಲ್ಲ, ಯಾಕಂದರೆ ಅವ್ರು ಬೇರೆ ಸೆಲೆಕ್ಟ್ ಮಾಡ್ಕೊತಾರೆ. ಹಾಗಾಗಿ ನಮಗೆ ಮಾತ್ರ ತೊಗೊಂಬಂದಿದ್ದೀವಿ. ಅವರು ಬೇರೆ ಟೈಮಲ್ಲಿ ಹೋಗಿ ನಾನು ಇನ್ನೊಂದು ದಿನ ತಗೊತೀನಿ, ನೀವು ತಗೊಳ್ರಿ ಅಂತ ಹೇಳಿದರು. ಹಾಗಾಗಿ ನಮಗೆ ಮಾತ್ರ ತೊಗೊಂಡಿದ್ವಿ. ಇನ್ನು ಇವಳು ನನ್ನ ಚಿಕ್ಕ ಮಗಳಿಗೆ ಇದು ಫ್ರಾಕು, ಇನ್ನು ದೊಡ್ಡ ಮಗಳಿಗೆ ಇದು ಫ್ರಾಕು. ಚಿಕ್ಕ ಮಗಳಿಗೂ ಅದೇ ಕಲರ್ನೇ ತೊಗೊಂಡಿದ್ವಿ, ಬಟ್ ಅವಳು ಏನಕ್ಕೆ ಪಿಂಕ್ ಕಲರ್ ಇಷ್ಟಪಡ್ತಾಳೆ ಯಾವಾಗ್ಲೂ, ಹಾಗಾಗಿ ಪಿಂಕ್ ಕಲರ್ ಲೈಟ್ ಪಿಂಕ್ ಇತ್ತು, ಅದನ್ನೇ ಚಾಯ್ಸ್ ಮಾಡ್ಕೊಂಡ್ವಿ. ಇನ್ನು ನಮ್ಮ ಪಾಪುಗೆ ಗ್ರ್ಯಾಂಡಾಗಿರೋದು ಸಫಾರಿ ಇರೋದೆಲ್ಲ ನೋಡಿದ್ವಿ, ಬಟ್ ಇಷ್ಟ ಆಗಲಿಲ್ಲ. ಸೊ ಒಂದು ಪ್ಯಾಂಟ್ ಮತ್ತು ಇದು ತೊಗೊಂಡಿದ್ವಿ, ಒಂದು ಸ್ವಲ್ಪ ಸುಮ್ಮನೆ ಹಾಗೇ ಇರಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವನಿಗೆ ಸಿಂಪಲಾಗಿರೋದು ತೊಗೊಂಡಿದ್ದೀವಿ. ನೆಕ್ಸ್ಟ್ ವೀಕಲ್ಲಿ ಏನಾದರೂ ಹಾಲಿಡೇ ಇರುತ್ತಲ್ಲ, ಆವಾಗ ಹೋಗಿ ಇನ್ನೊಂದು ಸರಿ ಪರ್ಚೇಸ್ ಮಾಡ್ಕೊಂಬರ್ಬೇಕು ಅವನಿಗೆ ಚೆನ್ನಾಗಿರೋದು. ನನಗೆ ಇದೇನು ಇಷ್ಟ ಆಗಲಿಲ್ಲ. ಹಾಗಾಗಿ ಇನ್ನು ಚಪ್ಪಲಿ ನನ್ನ ಮಗಳಿಗೆ ಡ್ರೆಸ್ಸಿಗೆ ಮ್ಯಾಚಿಂಗೇ ಸಿಕ್ಕಿತ್ತು, ಅವಳು ತೊಗೊಂಡಿದ್ಲು. ಅವಳು ಚಿಕ್ಕವಳ್ದು, ಇದು ದೊಡ್ಡವಳ್ದು. ಇನ್ನು ನಾನು ಒಂದು ಜೊತೆ ತೊಗೊಂಡೆ ಅಂತ ಹೇಳಿದ್ನಲ್ಲ, ನನಗೂ ಕೂಡ ಈ ರೀತಿಯಾಗಿ ಡ್ರೆಸ್ಸಿಗೂ ಮ್ಯಾಚ್ ಆಗೋದು ಸ್ವಲ್ಪ ಸೊ ಈ ಥರ ಚೆನ್ನಾಗಿತ್ತು, ತೊಗೊಂಡಿದ್ದೀನಿ, ಇದಿಷ್ಟ ಆಯಿತು ಅಂತ ಹೇಳಿ. ಇನ್ನು ಶೂಸು 2-3 ಜೊತೆ ಹಳೆದೆಲ್ಲ ಇತ್ತು, ಅದೆಲ್ಲ ತೆಗ್ದಾಕ್ತೀನಿ ಇನ್ನು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you.